ಹಲೋ ಎಲ್ಲರಿಗೂ ನಮಸ್ಕಾರ, welcome back to my YouTube channel. So ಇವತ್ತು ನಮ್ಮದು ಗ್ರೀಸ್ ಒಳಗೆ ಥರ್ಡ್ ಡೇ. ನಾವು ಗ್ರೀಸ್ ಒಳಗೆ ಏನೇನು ಮಾಡ್ತೇವೆ, ಇವತ್ತು ಎಲ್ಲೆಲ್ಲಿ ಹೋಗಿದ್ವಿ ಅಂತಂದು ನೀವು ಫುಲ್ ವಿಡಿಯೋ ನೋಡ್ರಿ, ಗೊತ್ತಾಗ್ತೈತಿ. ಸೊ ನಾವು ಫಸ್ಟ್ ಇವತ್ತು ಬೆಳಗ್ಗೆ ಎದ್ದು ಎಲ್ಲಿ ಹೊಂಟೇವಂದ್ರೆ, ನಾವೊಂದು ಕ್ರೂಸಿಂದ ಟೂರ್ ತೊಗೊಂಡ್ವಿ, ಕ್ರೂಸ್ ಟೂರ್ಸ್. ಸೊ ಅವರ ಬಂದು ಪಿಕ್ ಮಾಡತ್ತಾರ ನಮ್ಗೆ, ಪಿಕಪ್ ಡ್ರಾಪ್ ಎಲ್ಲ ಅವ್ರದ್ದು. ಸೊ ಈ ಕ್ರೂಸ್ ಟೂರ್ ಏನಪ್ಪ ಅಂದ್ರೆ, ನಾವು ಇವತ್ತು ಆ್ಯಕ್ಟಿವ್ ವಾಲ್ಕನೋ ನೋಡಕ್ಕೆ ಹೊಂಟೇವಿ ಗ್ರೀಸ್ ಒಳಗೆ. ಸೊ ನಾವು ಪ್ಯಾಕೇಜ್ ತೊಗೊಂಡಿದ್ವಿ, ಅವರ ಬಂದು ಪಿಕ್ ಮಾಡಿದ್ರು ನಮ್ಮನ್ನು. ಪಿಕ್ ಮಾಡಿ ನಾವೀಗ ವೇಟ್ ಮಾಡತ್ತೀವಿ ಕ್ರೂಸಿಗೋಸ್ಕರ. ಸೊ ಇದು ಸ್ಯಾಂಟೋರಿನಿ ಐಲ್ಯಾಂಡ್, ನಾವಿರೋ ಐಲ್ಯಾಂಡ್ ಇದು. ಆ್ಯಂಡ್ ವೇರಿಯಸ್ ಐಲ್ಯಾಂಡ್ಸ್ ನೋಡ್ಬೋದು, ಎಷ್ಟು ಸಣ್ಣ ಸಣ್ಣ ಐಲ್ಯಾಂಡ್ಸ್ ಅದಾವೆ ಗ್ರೀಸ್ ಒಳಗೆ ಅಂಥೇಳಿ. ಸೊ ಇದನ್ನು ನಾವು ತೊಗೊಂಡಿರೋದು ಈ ಪ್ಯಾಕೇಜ್ ಇವತ್ತು. ವಾಲ್ಕೆನೋ ಪ್ಲಸ್ ಹಾಟ್ ಸ್ಪ್ರಿಂಗ್ಸ್, ಆಮೇಲೆ ತೆರೆಸಾ ಅನ್ನೋದು ಒಂದು ಇನ್ನೊಂದು ಐಲ್ಯಾಂಡ್ ಐತಿ, ಅಲ್ಲಿ ಕರ್ಕೊಂಡು ಹೋಗ್ತಾರೆ. ನಮ್ಮದು ಕ್ರೂಸ್ ಲೆವೆನ್ ಥರ್ಟಿಯಿಂದ ಸ್ಟಾರ್ಟ್, ಲೆವೆನ್ ಥರ್ಟಿಯಿಂದ ಅರೌಂಡ್ ಫೈವ್ ಸಿಕ್ಸ್ವರೆಗೂ ಐತಿ. ಇಲ್ಲೇ ಜನ ನೋಡತ್ತಿರಲ್ಲ, ಇವರೆಲ್ಲರೂ ಸೇಮ್ ಕ್ರೂಸ್ ಒಳಗೆ ಹೊಂಟೇವಿ ನಾವು. ವೇಟ್ ಮಾಡತ್ತೀವಿ ಕ್ರೂಸ್ ಒಳಗೆ ಎಂಟ್ರಿ ಆಗಕ್ಕೆ. ಸೊ ನಾವು ಏನೇನು ಮಾಡ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಇವತ್ತು, ಫುಲ್ ಕ್ರೂಸ್ ಟೂರ್ಸ್ ಇರ್ತೈತಿ, ವೇಟ್ ಮಾಡಿರಿ. ಸೊ ನಮ್ಮನ್ನು ಕರೆದ್ರೆ, ನಮ್ದು ಲೆವೆನ್ ಥರ್ಟಿ ಬ್ಯಾಚ್ ಇತ್ತು. ಸೊ ನಾವೆಲ್ಲರೂ ಒಂದೇ ಕ್ರೂಸ್, ಸೊ ಎಲ್ಲರೂ ಹೊಂಟೇವಿ. ಇದು ಇದು ಗೈಡೆಡ್ ಟೂರ್ ಟೂರ್ಸ್ ಪ್ಯಾಕೇಜ್ ಇದು. ಸೊ ಗೈಡ್ ಇರ್ತಾರೆ, ಆಮೇಲೆ ಎಲ್ಲ ತೋರಿಸ್ತಾರೆ ನಮ್ಗೆ ಹೆಂಗೆ ಏನು ಅಂತ ಹೇಳಿ. ಸೊ ಸ್ಯಾಂಟೋರಿನಿ ಒಳಗೆ ಒಂದು ಆ್ಯಕ್ಟಿವ್ ವಾಲ್ಕ್ಯಾನೋ ಐತಿ, ಸೊ ಅದನ್ನು ನೋಡಕ್ಕೆ ಹೊಂಟೇವಿ. ನೀವು ಇದನ್ನು ಆನ್ಲೈನ್ ಒಳಗೆ ಬುಕ್ಕಿಂಗ್ ಡಾಟ್ ಕಾಮ್ ಒಳಗೂ ಬುಕ್ ಮಾಡ್ಕೋಬೋದು ಈ ಗೈಡೆಡ್ ಟೂರ್. ಸೊ ಒಳಗೆ ಬಂದು ಕ್ರೂಸ್ ಒಳಗೆ ಬಂದು ಕೂತ್ಕೊಂಡ್ವಿ. ಇದು ಕ್ರೂಸ್ ಒಳಗೆ ಫುಲ್ ಮ್ಯಾಲಿದೆ. ನೀವು ಕೆಳಗಡೆನೂ ಒಂದು ಫ್ಲೋರ್ ಐತಿ, ಅಲ್ಲೂ ಕೂತ್ಕೋಬೋದು. ನಾವು ವ್ಯೂ ಚಲೋ ಇರ್ತೈತಿ ನೋಡಕ್ಕಂತ ಹೇಳಿ ಬಂದು ಅಲ್ಲೇ ಮ್ಯಾಲೆ ಕೂತ್ಕೊಂಡ್ವಿ. ನೋಡ್ಬೋದು ನೀವು ಎಷ್ಟು ದೊಡ್ಡ ದೊಡ್ಡ ಕ್ರೂಸ್ ಅದಾವ, ಆಮೇಲೆ ಸಣ್ಣ ಸಣ್ಣ ಬೋಟ್ಸು ಅದಾವ. ಬೇರೆ ಬೇರೆ ವೆರೈಟಿ ಆಫ್ ಕ್ರೂಸ್ ಆಗಿರ್ಬೋದು, ಬೋಟ್ಸ್ ಆಗಿರ್ಬೋದು, ಎಲ್ಲ ನೋಡ್ತೀರಿ ನೀವು. ಇದು ನೋಡ್ರಿ ಎಷ್ಟು ದೊಡ್ಡ ಐತಿ ಕ್ರೂಸ್, ಫುಲ್ ಹ್ಯೂಜ್ ಐತಿ. ತೋರಿಸ್ತೇನೆ ನೋಡ್ರಿ ಎಷ್ಟು ರೂಮ್ಸ್ ಇರ್ಬೋದು ಈ ಕ್ರೂಸ್ ಒಳಗೆ. ಈ ಕ್ರೂಸ್ ಹೆಂಗಿರ್ತದ, like one month, fifteen days, twenty days stays stay ಇರ್ಬೋದು. ಇದ್ರೊಳಗೆ ಎಲ್ಲ ಇರ್ತೈತಿ. ಆ ಥರ ಕ್ರೂ ಕ್ರೂಸ್ ಇದು. Cruise tour like one one month ಎಲ್ಲ ಹೋಗ್ತಾರಲ್ಲ, ಅದು ಆ ಥರದ್ದು ದೊಡ್ಡ ಕ್ರೂಸ್ ಅದ.
ಸೊ ಇದೊಂದು ಫುಲ್ ಪ್ಯಾಕೇಜ್. ನಮ್ಮನ್ನು ಬಂದು ನಾವಿರೋ ಹೋಟೆಲ್ಗೆ ಬಂದು ಪಿಕಪ್ ಮಾಡ್ಕೋತಾರೆ. ಪಿಕಪ್ ಮಾಡಿ ಕ್ರೂಸ್ವರೆಗೂ ಬಂದು ಡ್ರಾಪ್ ಮಾಡ್ತಾರೆ. ಎಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮುಗಿದ್ಮೇಲೆ ವಾಪಸ್ ಮತ್ತು ನಮ್ದು ಹೋಟೆಲ್ಲಿಗೆ ನಮ್ಮನ್ನು ಡ್ರಾಪ್ ಮಾಡ್ತಾರೆ. ಸೊ ಇದೊಂದು ಮಸ್ತ್ ಚಲೋ ಪ್ಯಾಕೇಜ್. ಲೈಕ್ ಬೇರೆ ಕಂಟ್ರಿಗೆಲ್ಲ ಹೋದಾಗೆಲ್ಲ ನೀವು ಬುಕ್ಕಿಂಗ್ ಡಾಟ್ ಕಾಮ್ ಒಳಗೆ ಇದನ್ನ ಬುಕ್ ಮಾಡ್ಬೋದು. ಆ್ಯಂಡ್ ಇಲ್ಲೇನು ನೋಡತ್ತಿರಲ್ಲ, ಇದು ಒಂದು ವಿಲೇಜ. ಈ ವಿಲೇಜ್ ಹೆಸರು ಫಿರಾ ಅಂತ ಹೇಳಿ. ಈ ಸಿ ನಾವೇನು ಯಾವ ಸಿ ಒಳಗೆ ಹೊಂಟೇವಲ್ಲ ಆ ಸಿ ಹೆಸರು ಏಜಿಯನ್ ಸಿ ಅಂತ ಹೇಳಿ. ಈ ಅದ್ರ ದಂಡಿಗೆಲ್ಲ ಹೆಂಗೆ ಬಿಲ್ಡಿಂಗ್ಸ್ ಆಮೇಲೆ ವಿಲೇಜ್ ಎಲ್ಲ ಹೆಂಗೆ ಫಾರ್ಮ್ ಆಗ್ಯಾವ ನೋಡ್ರಿ. ಆ್ಯಂಡ್ ಇಲ್ಲೇ ಕೇಬಲ್ ಕಾರ್ ಫೆಸಿಲಿಟೀಸು ಐತಿ. ಯಾಕಂದ್ರೆ ಇದು ಒಂಥರ ಈ ಗ್ರೀಸ್ ಒಂಥರ ಗುಡ್ಡ ಗುಡ್ಡದ ಪ್ರದೇಶ ಇರೋದ್ರಿಂದ ಫುಲ್ ಹತ್ತೋದು ಇಳಿಯೋದು ಭಾಳ ಇರ್ತೈತಿ. ಸೊ ನೀವು ಬಸ್ ಒಳಗೂ ಬರ್ಬೋದು, ನಡ್ಕೊಂಡು ಬರ್ಬೋದು, ಆ್ಯಂಡ್ ಈ ಥರ ಕೇಬಲ್ ಇದ್ರೊಳಗೂ ಬರ್ಬೋದು. ಸೊ ಫಸ್ಟ್ ನಾವು ಎಲ್ಲಿ ಬಂದ್ವಿ ಅಂದ್ರೆ ಇದು ವಾಲ್ಕೆನೋ ಪ್ಲೇಸ್ ಏನೈತಲ್ಲ ಅಲ್ಲಿ ಬಂದ್ವಿ. ನಮ್ದು ಟೂರ್ ಗೈಡ್ ಇದ್ರಲ್ಲ ಅವರು ನಮ್ಮನ್ನ ನಮಗೆಲ್ಲ ಎಕ್ಸ್ಪ್ಲೇನ್ ಮಾಡ್ತಾರೆ ಇದು ವಾಲ್ಕೆನೋ ಹೆಂಗೆ ಫಾರ್ಮ್ ಆತ, ಯಾವಾಗ ಫಾರ್ಮ್ ಆತ ಏನಂಥೇಳಿ. ಸೊ ಈಗ ಹೊಂಟ್ವಿ. ಈಗ ಸೈಡಿಗೆ ನೀವೆಲ್ಲ ಏನು ಕಲ್ಲು ಈ ಥರದ್ದು ಸ್ಮಾಲ್ ಸ್ಮಾಲ್ ಪೀಸಸ್ ಏನು ನೋಡತ್ತೀರಲ್ಲ, ಇದೆಲ್ಲ ವಾಲ್ಕೆನೋ ಎರಪ್ಷನ್ನಿಂದ ಆಗಿರೋದು. ವಾಲ್ಕೆನೋ ಎರಪ್ಷನ್ನ ಸ್ಯಾಂಟೋರಿನಿ ಒಳಗೆ ರೀಸೆಂಟಾಗಿ ಆಗಿದ್ದ ಅಂದ್ರೆ ನೈನ್ಟೀನ್ ಫಿಫ್ಟಿ ಒಳಗೆ ರೀಸೆಂಟ್ ಎರಪ್ಷನ್ ಆಗಿರೋದು. ಅದು ಇನ್ನೂ ಈ ವಾಲ್ಕೆನೋ ಇದು ಏನೈತಲ್ಲ ಸ್ಯಾಂಟೋರಿನಿ ಒಳಗೆ, ಈ ವಾಲ್ಕೆನೋ ಇನ್ನೂ ಆ್ಯಕ್ಟಿವ್ ವಾಲ್ಕೆನೋ ಅಂತ ಕರೀತಾರೆ. ಆ್ಯಕ್ಟಿವ್ ಅಂದ್ರೆ ಫುಲ್ ಆ್ಯಕ್ಟಿವ್ ಅಲ್ಲ, ಅಲ್ಲೇ ಅಲ್ಲೆಲ್ಲ ಚಿಕ್ಕ ಪುಟ್ಟ ಸ್ಮಾಲ್ ಒಂದು ಹೊಗೆ ಥರ ಬರ್ತೈತಿ. ತೋರಿಸ್ತೇನೆ ನಮ್ಗೆ ಮುಂದೆ ಹೋಗ್ತಾ ಹೆಂಗೈತೆ ಅಂತಂದು. ಬಟ್ ಫುಲ್ ಬಿಸಿಲು ಅಂದ್ರೆ ಬಿಸಿಲಿತ್ತು. ಓ ಮೈ ಗಾಡ್, ಭಾಳ ಬಿಸಿಲಿತ್ತು. ಆಮೇಲೆ ಇದು ಒಂಥರ ಗುಡ್ಡದ ಪ್ರದೇಶ ಆಗಿರೋದ್ರಿಂದ ನಡೆಯೋದು ಭಾಳ ಇತ್ತು. ಅರೌಂಡ್ ತ್ರೀ ಕಿಲೋಮೀಟರ್ಸ್ ನಡೆಯೋದಿತ್ತು. ಫುಲ್ ನೋಡ್ಬೋದು. ಇದೆಲ್ಲ ನಮ್ಮದು ಫುಲ್ ಬ್ಯಾಚ್, ನಮ್ಮದು ಕ್ರೂಸ್ ಅವ್ರ ಬ್ಯಾಚ್. ಆಮೇಲೆ ನಮ್ಮ ಗೈಡು ಎಲ್ಲ ಎಕ್ಸ್ಪ್ಲೇನ್ ಮಾಡತ್ತಿದ್ರು.
One thousand six hundred four before Christ. Before this eruption, the name of Santorini was Limnia, Limnia means round, the shape of the island. All the small islands Connected to one, and the center was the volcano. But after this eruption, the island of Santorini destroyed completely, separated now the complex by four more islands. The volcano, Nea Kameni, New Burnt here. The volcano of Nea Kameni has five craters. Active because here is the only active double crater. Palia Kameni, Old Burnt, is our next stop, thermal springs, three craters, inactive volcano. Thirasia Island, over there, our third stop. Thirasia means something like small Thira, small Santorini. The island of Thirasia has three villages, Manolas, and and we can also see the steam. The only thing that you have to do here is to focus to the green white stones in front of us to see the steam. Do you see it over there?
Yeah. Yeah.
Perfect. So take your time here. I'll wait for you to that side to feel also the temperature of the steam.
This is active volcano ಅಲ್ಲ? So ಇಲ್ಲೇನು ಕಾಣ್ಸತೈತಲ್ಲ ನಿಮ್ಗೆ, ಹೊಗೆ ಸಣ್ಣಗೆ ಹೊಗೆ ಬರತೈತಲ್ಲ, ಇದು ಆ್ಯಕ್ಟಿವ್ ವಾಲ್ಕೆನೋ. ಸೊ ಒಳಗೆ ಇನ್ನೂ ಬಿಸಿ ಐತಿ, ಹೊಗೆ ಇನ್ನೂ ಬರಾತೈತಿ. ಸೊ ಆಮೇಲೆ ಅಲ್ಲೇ ಇಲ್ಲೇ ಚಿಕ್ಕ ಪುಟ್ಟದ ಕಡೆ ಅಲ್ಲಿ ಸಣ್ಣ ಸಣ್ಣಗೆ ಹೊಗೆ ಬರಾತೈತಿ ಇನ್ನೂ. ಸೊ ವಾಲ್ಕೆನೋ ಇನ್ನೂ ಆ್ಯಕ್ಟಿವ್ ಐತಿ ಅಂತಂದು ಹೇಳ್ತಾರೆ. ಸೊ ರೀಸೆಂಟಾಗಿ ಆಗಿರೋ ವಾಲ್ಕೆನೋ ಎರಪ್ಷನ್ ಅಂದ್ರೆ ಹತ್ತೊಂಬತ್ತು ನೂರ ಐವತ್ತರೊಳಗೆ ರೀಸೆಂಟಾಗಿ ಆಗಿರೋದು. ಸೊ ಆ ವಾಲ್ಕೆನೋ ಎರಪ್ಷನ್ನಿಂದ ಲೈಕ್ ಸಣ್ಣ ಸಣ್ಣ ಐಲ್ಯಾಂಡ್ ಆಗಿ ಫಾರ್ಮ್ ಆಗ್ಯಾವ. ಸೊ ಅದನ್ನು ಎಕ್ಸ್ಪ್ಲೇನ್ ಮಾಡತ್ತಿದ್ರು, ಆ ಐಲ್ಯಾಂಡ್ ಯಾವ್ಯಾವು ಏನೇನು ಅಂತಂದು. ಸೊ ಆ ಥರದ್ದು ಒಂದು ಐಲ್ಯಾಂಡ್ ತೆರೆಸಾ ಅನ್ನೋ ಐಲ್ಯಾಂಡ್. ಸೊ ಅಲ್ಲೇ ಈಗ ಅಲ್ಲೂ ಕರ್ಕೊಂಡು ಹೋಗ್ತಾರೆ. ಇದನ್ನು ನಾನೇನು ಆ್ಯಕ್ಟಿವ್ ವಾಲ್ಕೆನೋ ಅಂತ ಹೇಳಿದ್ನಲ್ಲ, ಅದ್ರದ್ದು ಸ್ಮೆಲ್ ಇನ್ನೂ ಹಂಗೆ ಸ್ಮೆಲ್ ಬರಾತೈತೆ. ಆಮೇಲೆ ಫಸ್ಟ್ ವಾರ್ನ್ ಮಾಡಿಬಿಟ್ಟಿದ್ರು, ಈ ಥರ ಸ್ಮೆಲ್ ಈ ಥರ ಆಗದೆ ಇರೋರಿಗೆಲ್ಲ ಮೊದ್ಲು ಬರಬಾರ್ದಿಲ್ಲ ಅಂತೆಲ್ಲ ಮೊದ್ಲು ಎಲ್ಲ ವಾರ್ನ್ ಮಾಡಿ ಎಲ್ಲ ಸೇಫ್ಟಿ ಮೆಷರಿಂದನ ಕರ್ಕೊಂಡು ಹೋಗಿದ್ರು. ಸೊ ನೆಕ್ಸ್ಟ್ ನಾವು ಹಾಟ್ ಸ್ಪ್ರಿಂಗ್ಸ್ ಕಡೆ ಹೊಂಟೇವಿ. ಇದು ಮುಗಿಸ್ಕೊಂಡು ನಾವು ವಾಪಸ್ ನಮ್ದು ಕ್ರೂಸ್ ಒಳಗೆ ಬಂದ್ವಿ. ಸೊ ಇದು ಆಗಲೇ ಮೇಲ್ಗಡೆ ಪಾರ್ಟ್ ತೋರಿಸಿದೆ. ಸೊ ಈಗ ನಾವು ಇದು ಕೆಳಗಿನ ಫ್ಲೋರ, ಇಲ್ಲೂ ಕುತ್ಕೋಬೋದು ನಾವು. ವಾಲ್ಕೆನೋ ತೋರಿಸಿದ್ರೆ ಫಸ್ಟ್, ಈಗ ನೆಕ್ಸ್ಟ್ ಹಾಟ್ ಸ್ಪ್ರಿಂಗ್ಸ್ ಕಡೆ ಕರ್ಕೊಂಡು ಹೊಂಟಾರ. ಮೇನ್ ಜನ ಎದಕ್ಕೆ ಈ ಕ್ರೂಸ್ ಟೂರ್ ತಗೋತಾರಂದ್ರೆ ಮೇನ್ ಈ ಹಾಟ್ ಸ್ಪ್ರಿಂಗ್ ಸಂಬಂಧ. ಹಾಟ್ ಸ್ಪ್ರಿಂಗ್ ಅಂದ್ರೆ ಏನಂತ ನಾ ಎಕ್ಸ್ಪ್ಲೇನ್ ಮಾಡ್ತೀನಿ. ಫಸ್ಟ್ ನೀವು ಹಾಟ್ ಸ್ಪ್ರಿಂಗ್ಸ್ ಹಾಟ್ ಸ್ಪ್ರಿಂಗ್ಸ್ ನೋಡಿರಿ, ಆಮೇಲೆ ನಿಮ್ಗೆ ಅದೇನು ಅದು ಹೆಂಗೆ ಫಾರ್ಮ್ ಆಗ್ತೈತೆ ಅಂತ ನಿಮ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಜನ ಎಲ್ಲರೂ ರೆಡಿ ಆಗತ್ತಾರ ಹಾಟ್ ಸ್ಪ್ರಿಂಗ್ ಒಳಗೆ ಸ್ವಿಮ್ ಮಾಡಕ್ಕೆ. ಸೊ ಜನ ಜಾಸ್ತಿ ಹಾಟ್ ಸ್ಪ್ರಿಂಗ್ ಒಳಗೆ ಸ್ವಿಮ್ ಮಾಡಕ್ಕಂತ ಈ ಟೂರ್ ತಗೋತಾರ. ಲೈಕ್ ಯುರೋಪ್ ಯುರೋಪಿಯನ್ಸ್ ಇವರೆಲ್ಲ ಇರ್ತಾರಲ್ಲ, ಯುರೋಪಿಯನ್ ಆಗಿರ್ಬೋದು, ಯು ಕೆದವರಾಗಿರ್ಬೋದು, ಜಾಸ್ತಿ ಜನ ಈ ಥರ ಬಿಸಿಲಿರೋ ಪ್ರದೇಶಕ್ಕೆ ಬರ್ತಾರೆ. ಸೊ ಸನ್ ಸಿಗಲಿ ಅಂತ ಹೇಳಿ. ಆಮೇಲೆ ಇವರಿಗೆಲ್ಲ ಹೆಂಗಂದ್ರೆ ಸಣ್ಣ ವಯಸ್ಸಿಂದನೇ ಸ್ವಿಮ್ಮಿಂಗ್ ಇದೆಲ್ಲ ಕಲಿಸ್ತಾರೆ, ಲೈಕ್ ಬೇಸಿಕ್ ಇದೆಲ್ಲ. So most of the European ಆಗಿರ್ಬೋದು, ಯು ಕೆದವ್ರಾಗಿರ್ಬೋದು, ಎಲ್ಲರೂ ಸ್ವಿಮ್ ಮಾಡ್ತಾರೆ. ಸೊ ಅವರಿಗೆ ಭಾಳ ಸ್ಕೋಪ್ ಇರ್ತೈತಿ ಈ ಥರ ಸ್ವಿಮ್ಮಿಂಗ್ ಒಳಗೆ ಇದೆಲ್ಲ. ನೋಡ್ಬೋದು ಎಲ್ಲ ಎಷ್ಟು ಜನ ಸ್ವಿಮ್ ಮಾಡತ್ತಾರ ಅಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಅಲ್ಲೇನು ಮೂಲೆ ಒಳಗೆ ನಿಮ್ಗೆ ಫುಲ್ ಕಲರ್ಫುಲ್ ಏನು ಕಾಣತೈತಲ್ಲ, ಅದಕ್ಕೆ ಹಾಟ್ ಸ್ಪ್ರಿಂಗ್ಸ್ ಅಂತ ಹೇಳ್ತಾರೆ. ಸೊ ಹಾಟ್ ಸ್ಪ್ರಿಂಗ್ ಅದು ಹೆಂಗೆ ಫಾರ್ಮ್ ಆಗ್ತೈತೆ ಅಂದ್ರೆ, ಈಗ ನಾನು ಏನು ವಾಲ್ಕೆನೋ ತೋರಿಸಿದಲ್ಲ ನಿಮ್ಗೆ, ಸೊ ಎಲ್ಲೆಲ್ಲೇ ವಾಲ್ಕೆನೋ ಎರಪ್ಷನ್ ಆಗಿರ್ತೈತಿ ಅಲ್ಲೇ ಹಾಟ್ ಸ್ಪ್ರಿಂಗ್ ಈ ಥರ ಹಾಟ್ ಸ್ಪ್ರಿಂಗ್ ಫಾರ್ಮ್ ಆಗಿರ್ತೈತಿ. ಈ ನೀರು ಏನು ಇರ್ತೈತಲ್ಲ ಬಿಸಿ ಇರ್ತೈತಿ, ಫುಲ್ ಬಿಸಿ. ಎದಕ್ಕೆ ಬಿಸಿ ಇರ್ತೈತಿ ಅಂದ್ರೆ, ಈಗ ವಾಲ್ಕೆನೋ ಏನು ಫಾರ್ಮ್ ಆಗಿರ್ತೈತಲ್ಲ, ಕೆಳಗೆ ಭೂಮಿ ಒಳಗೆ ಆ ಜಿಯೋಥರ್ಮಲ್ ಎನರ್ಜಿ ಅಂದ್ರೆ ಕೆಳಗೆ ಭೂಮಿ ಒಳಗೆ ಫುಲ್ ಬಿಸಿ ಇರ್ತೈತಿ. ಸೊ ಆ ಕಾರಣಕ್ಕೋಸ್ಕರ ಹಾಟ್ ಸ್ಪ್ರಿಂಗ್ ಎಲ್ಲೇ ಈ ಥರ ಸೀ ಸಮುದ್ರ ಇರ್ತೈತಲ್ಲ ಅಲ್ಲೇ ಫುಲ್ ನೀರು ಬಿಸಿ ಇರ್ತೈತಿ. ಸೊ ಇದಕ್ಕೆ ಹಾಟ್ ಸ್ಪ್ರಿಂಗ್ಸ್ ಅಂತಂದು ಹೇಳ್ತಾರೆ. ನಮ್ಮ ಕ್ರೂಸ್ನಾಗಿರೋರು ಎಲ್ಲರೂ ಸ್ವಿಮ್ ಮಾಡತ್ತಾರ. ಸೊ ಈ ಪ್ಯಾಕೇಜ್ ಟೂರ್ ಒಳಗೆ ಇದು ಒಂದು ಹಾಟ್ ಸ್ಪ್ರಿಂಗ್ ಸ್ವಿಮ್ ಸ್ವಿಮ್ಮಿಂಗ್ ಅಂತ ಹೇಳಿ ಇಲ್ಲಿ ಒಂದು ಲೈಕ್ ಒಂದು ಫಾರ್ಟಿ ಮಿನಿಟ್ಸ್ ನಿಲ್ಲಿಸ್ತಾರೆ. ಸೊ ಇಲ್ಲೇ ಇಳಿದು ಸ್ವಿಮ್ ಎಲ್ಲ ಮಾಡ್ಬೋದು. ಸೊ ಅಲ್ಲಿ ಕಲರ್ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ, ಅಲ್ಲಿ ಫುಲ್ ಬಿಸಿ ಇರ್ತೈತಿ ನೀರು. ಸೊ ನಮ್ಮ ಪಕ್ಕ ಇನ್ನೊಂದು ಕ್ರೂಸ್ ಇತ್ತು, ಅಲ್ಲಿಂದನೂ ಜನ ಬಂದು ಸ್ವಿಮ್ ಮಾಡ್ಕೊಂಡು ಎಲ್ಲ ವಾಪಸ್ ಹೊಂಟಿದ್ರು. ಸೊ ಅದೆಲ್ಲ ಫೋರ್ಟಿ ಮಿನಿಟ್ಸ್ ಆತ. ಅದಾದ ತಕ್ಷಣ like forty to forty minutes to one hour ಆತ. ಅದಾದ ತಕ್ಷಣ ನೆಕ್ಸ್ಟ್ ಇನ್ನೊಂದು ಹೇಳಿದಲ್ಲ, ಒಂದು ವಾಲ್ಕೆನೋಯಿಂದ ಇನ್ನೊಂದು ಐಲ್ಯಾಂಡ್ ಫಾರ್ಮ್ ಆಗೈತಿ, ತೆರೆಸಾ ಅನ್ನೋ ಐಲ್ಯಾಂಡ್. ಸೊ ಅಲ್ಲಿಗೆ ಕರ್ಕೊಂಡು ಹೊಂಟಾರ. ಸೊ ತೋರಿಸ್ತೇನೆ ನಿಮ್ಗೆ ಅಲ್ಲೇ ಹೆಂಗೈತಿ ವಿಲೇಜ್ ಏನಂತ ಹೇಳಿ. ಸೊ ಈಗ ತೆರೆಸಾ ಅನ್ನೋ ಐಲ್ಯಾಂಡಿಗೆ ಬಂದ್ವಿ. ನೋಡ್ರಿ, ಭಾಳ ಅಂದ್ರೆ ಭಾಳ ಸಣ್ಣ ವಿಲೇಜ್ ಅದ. ಅದು ಲೈಕ್ ವಾಲ್ಕೆನೋ ಎರಪ್ಷನ್ ಎರಪ್ಷನಿಂದ ಫಾರ್ಮ್ ಆಗಿರೋ ವಿಲೇಜ್ ಅದ. ತೋರಿಸ್ತೇನೆ ಹೆಂಗೈತೆ ಅಂತ ಹೇಳಿ. ಫುಲ್ ಫುಲ್ ಮ್ಯಾಲ ಅಂದ್ರೆ ಮ್ಯಾಲ ಐತದ ವಿಲೇಜ್. ಫುಲ್ ಹತ್ಕೊಂಡು ಹೋಗ್ಬೇಕು. ಅದನ್ನ ಹತ್ಕೊಂಡು ಹೋದ್ರೆ ಒಂಥರ ಫುಲ್ ದೊಡ್ಡ ಗುಡ್ಡ ಹತ್ಕೊಂಡು ಹೋದಂಗೆ ಆಗ್ತೈತಿ. ನಮ್ಗೆ ಒಂದು ಟೂ ಅವರ್ಸ್ ಬ್ರೇಕ್ ಕೊಟ್ಟಿದ್ರು. ಲೈಕ್ ಇಲ್ಲಿ ಸಣ್ಣ ಸಣ್ಣದು ಹೋಟೆಲ್ಸ್, ಆಮೇಲೆ ಐಸ್ ಕ್ರೀಮ್ ಶಾಪ್ಸ್ ಈ ಥರ ಎಲ್ಲ ಇತ್ತು. ಊಟ ಎಲ್ಲ ಮಾಡ್ಕೊಂಡು ಟೂ ಅವರ್ಸ್ ಬ್ರೇಕ್ ಕೊಟ್ಟಿದ್ರು. ವಾಪಸ್ ನಮ್ದು ಕ್ರೂಸಿಗೆ ನಾವು ಹತ್ಕೊಂಡು ಹೋಗ್ಬೇಕಿತ್ತು. ಸೊ ಇದು ಸೈಡಿಗೆಲ್ಲ ಸಣ್ಣ ಸಣ್ಣ ಶಾಪ್ಸ್, ಆಮೇಲೆ ಐಸ್ ಕ್ರೀಮ್ ಶಾಪ್, ಆಮೇಲೆ ಹೋಟೆಲ್ಸ್, ರೆಸ್ಟೋರೆಂಟ್ಸ್ ಎಲ್ಲ ಇತ್ತು. ಇದು ಜಸ್ಟ್ ಅದು ಏಜಿಯನ್ ಸಿ ಸಿ ಏನೈತಲ್ಲ, ಸಿ ದಂಡಿಗೆ ಐತಿದು. ನಾವು ಬೇಕಂದ್ರೆ ವಿಲೇಜ್ಗೆ ಹೋಗ್ಬೋದಿತ್ತು. ನಾವು ಇಲ್ಲಿವರೆಗೂ ಬಂದಿರೋದಕ್ಕೆ ನಾವು ಫುಲ್ ಮ್ಯಾಲೆ ಹತ್ಕೊಂಡು ಹೋಗೋಣ ಒಂದು ಸಲ ಅಂತಂದು ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಮುಂದೆ ನಿಮ್ಗೆ ಗೊತ್ತಾಗ್ತೈತೆ ಅದು ಎಷ್ಟು ಹೈಟ್ ಐತಿ ಅಂತ ಹೇಳಿ. ಸ್ಟಾರ್ಟ್ ಮಾಡಿದ್ವಿ ಮಾಡಿದ್ವಿ ಹತ್ಕೊಂಡು ಹೋಗಕ್ಕೆ. ರೈಟ್ ಸೈಡ್ ನಿಮ್ಗೆ ಒಂಥರ ಗುಡ್ಡ ಕಾಣ್ಸತ್ತಲ್ಲ, ಅಷ್ಟು ಮ್ಯಾಲೈತಿ. ಫುಲ್ ಒಂದು ದೊಡ್ಡ ಗುಡ್ಡ ಹತ್ತದಂಗೆ ಆಗಿತ್ತು. ಸ್ಟೇರ್ಸ್ ಇತ್ತು. ಬಟ್ ಇದ್ರದ್ದು ಒಂದು ಮಸ್ತ್ ಪಾರ್ಟ್ ಏನಪ್ಪ ಅಂದ್ರೆ ವ್ಯೂ. ಲೈಕ್ ನಾವು ಮೇಲ್ಗಡೆ ಹೆಂಗೆ ಹತ್ಕೊಂಡು ಹೋಗ್ತೇವಲ್ಲ ಹಂಗೆ ಹತ್ಕೊಂಡು ಹೋದಂಗೆ ವ್ಯೂ ಅಂತೂ ಭಾಳ ಅಂದ್ರೆ ಭಾಳ ಮಸ್ತ್ ಇತ್ತು. ನೋಡ್ರಿ ಸ್ಟೇರ್ಸ್ ಹೆಂಗೈತಿ, ಫುಲ್ ಮೇಲ್ಗಡೆ ಗುಡ್ಡ ಹತ್ಕೊಂಡು ಹೋಗ್ಬೇಕು. ಬಟ್ ನಾವು ಹತ್ಕೊಂಡು ಹೋಗೋದು ಲೈಕ್ ಬ್ರೇಕ್ ತೊಗೊಳೋದು, ನಿಂತ್ಕೊಳ್ಳೋದು ಈ ಥರ ಮಾಡತ್ತಿದ್ವಿ. ಇಲ್ಲಾಂದ್ರೆ ಭಾಳ ಅಂದ್ರೆ ಭಾಳ ಸುಸ್ತಾಗತ್ತಿತ್ತು. ಆರಾಮ ಇಳಿಬೋದು, ಬಟ್ ಹತ್ತೋದಂತೂ ಭಾಳ ಕಷ್ಟ ಆತ. ಬಟ್ ವ್ಯೂ ಮಾತ್ರ ಅಮೇಝಿಂಗ್ ಆಗಿತ್ತು. ಸೊ ಫುಲ್ ಮೇಲೆ ಹತ್ಕೊಂಬಂದ್ವಿ. ಹತ್ಕೊಂಡು ಬಂದು ನೋಡಿದ್ರೆ ಇಲ್ಲೇ ಲೈಕ್ ಒಂದು ಈ ವಿಲೇಜ್ ಒಳಗೆ ಬರೀ ಒಂದು ಮುನ್ನೂರು ಜನ ಅಷ್ಟೇ ಇರ್ತಾರಂತ. ಫುಲ್ ಸಣ್ಣ ಸಣ್ಣ ಮನೆ, ಹಳೆ ಮನೆ ಎಲ್ಲ ಇತ್ತು, ನೋಡ್ಬೋದಲ್ಲ. ಇದು ಮನೆ, ಇದು ಸಣ್ಣ ಹಳ್ಳಿ, ತೆರಸ ಅನ್ನೋ ಹಳ್ಳಿ. ಇದು ಆ ವಾಲ್ಕೆನೋ ಏನು ಎರಪ್ಟ್ ಆಗಿತ್ತಲ್ಲ ಹತ್ತೊಂಬತ್ತು ನೂರ ಐವತ್ತರ ಒಳಗೆ, ಸೊ ಆ ಎರಪ್ಷನಿಂದ ಆಗಿರೋ ಒಂದು ಸಣ್ಣ ಐಲ್ಯಾಂಡ್, ಸಣ್ಣ ಹಳ್ಳಿ ಅಂತಲೇ ಹೇಳ್ಬೋದು. ಸೊ ವ್ಯೂ ನೋಡ್ರಿ ಎಷ್ಟು ಮಸ್ತ್ ಐತಿ, ಭಾಳ ಅಂದ್ರೆ ಭಾಳ ಅಮೇಝಿಂಗ್ ವ್ಯೂ. ಫುಲ್ ಮೇಲ್ಗಡೆ ಫುಲ್ ಹರಸಾಹಸ ಮಾಡ್ಕೊಂಡು ಹತ್ಕೊಂಡು ಹೋದ್ವಿ. ಆ್ಯಂಡ್ ನೋಡ್ರಿ ಅಲ್ಲಿಂದ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಬೇರೆ ಐಲ್ಯಾಂಡ್ಸ್ ಎಲ್ಲ ಕಾಣತ್ತಿದ್ದು. ಸೊ ಇದು ವ್ಯೂ ಮಸ್ತ್ ಕಾಣಿಸತೈತಿ. ಕೆಳಗೆ ನೋಡ್ರಿ, ನಾವು ಅಲ್ಲಿಂದ ಫುಲ್ ಹತ್ಕೊಂಡು ಬಂದ್ವಿ. ಹತ್ಕೊಂಬಂದ್ರೆ ಒಂದು ಸಣ್ಣ ವಿಲೇಜ್ ಇತ್ತು. ಈಗ ನಿಮ್ಗೇನು ವೈಟ್ ಕಲರ್ ದಾರಿ ಕಾಣಿಸತ್ತದಲ್ಲ, ವೈಟ್ ಕಲರ್, ಅಲ್ಲಿ ಅಷ್ಟು ನಾವು ಕೆಳಗಿಂದ ಫುಲ್ ಮೇಲೆ ಹತ್ಕೊಂಡು ಬಂದ್ವಿ. ಅಷ್ಟು ಮೇಲಿತ್ತು, ಒಂಥರ ಫುಲ್ ಒಂದು ದೊಡ್ಡ ಗುಡ್ಡ ಹತ್ತಂಗೆ ಆತ. ಇದು ಕೆಳಗಡೆ ನಮ್ಮದು ಬೋಟ್, ಆಮೇಲೆ ಸಣ್ಣ ಸಣ್ಣದು ಹೇಳಿದೆಲ್ಲ ಹೋಟೆಲ್, ಐಸ್ ಕ್ರೀಮ್ ಶಾಪ್ಸ್ ಇರೋ ಪ್ಲೇಸ್. ಸೊ ಇಷ್ಟು ಮೇಲೆ ಹತ್ಕೊಂಬಂದ್ವಿ. ಭಾಳ ಅಂದ್ರೆ ಭಾಳ ಸುಸ್ತಾತ ಫುಲ್ ಮ್ಯಾಲೆ ಹತ್ಕೊಂಬರಾಕ.
ಆಮೇಲೆ ಇದು ನೋಡಿದ್ರೆ ಇಲ್ಲೆಲ್ಲ ಸಣ್ಣ ಸಣ್ಣ ಮನೆ ಇಷ್ಟ ಇರೋದು. ಸೊ ಇಷ್ಟು ದೂರ ಬಂದೇವು ಅಂತ ಹೇಳಿ ಫುಲ್ ಮ್ಯಾಲೆ ಹತ್ಕೊಂಬಂದ್ವಿ. ಮೇಲೆ ಹತ್ಕೊಂಬಂದು ಊಟ ಅಷ್ಟೊಂದು ಏನು ಸರಿ ಇರಲಿಲ್ಲ, ಲೈಕ್ ನಾನ್ ವೆಜ್ ಎಲ್ಲ ಇತ್ತು. ಸೊ ಹಾಗಾಗಿ ಫುಲ್ ಬಿಸಿಲಿರೋದ್ರಿಂದ ಮಸ್ತ್ ಜ್ಯೂಸ್ ತೊಗೊಂಡ್ವಿ. ಇಲ್ಲೇ ಒಂದು ಸಣ್ಣ ಸ್ಮಾಲ್ ರೆಸ್ಟೋರೆಂಟ್ ಗತೆ ಇತ್ತು ನೋಡ್ರಿ, ಎಷ್ಟು ಕ್ಯೂಟ್ ಐತಿ, ಫುಲ್ ವೈಟ್ ಆ್ಯಂಡ್ ಬ್ಲೂ ಪೇಂಟಿಂಗಿಂದ. ಸೊ ಜ್ಯೂಸ್ ಎಲ್ಲ ಕುಡಿದ್ವಿ. ಜ್ಯೂಸ್ ಕುಡ್ದು ವಾಪಸ್ ಒಂದು ಸ್ವಲ್ಪ ಹೊತ್ತು ಆರಾಮ್ ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿ ವಾಪಸ್ ನಡ್ಕೊಂಡು ಕೆಳಗೆ ಇಳ್ಕೊಂಡು ಹೊಂಟ್ವಿ. ಸೊ ನೋಡ್ರಿ ವ್ಯೂ ಹೆಂಗೈತೆ ಅಂಥೇಳಿ. ಬಟ್ ಒಂದು ಬೆಸ್ಟ್ ಪಾರ್ಟ್ ನಾನು ಆಗಲೇ ಹೇಳ್ದಂಗೆ ನಡ್ಕೊಂಡು ಹೋಗೋದೇನಂದ್ರೆ ವ್ಯೂ ವ್ಯೂ ಮಾತ್ರ ಅಮೇಝಿಂಗ್ ಕಾಣಿಸ್ತಿತ್ತು. ನಾವು ಹತ್ತು ಹತ್ತದಂಗೆ ಮೇಲೆ ಹತ್ತದಂಗೆ ವ್ಯೂ ಅಷ್ಟು ಮಸ್ತ್ ಕಾಣಿಸೋದ. ಸೊ ಅದೆಲ್ಲ ಮುಗಿಸ್ಕೊಂಡು ವಾಪಸ್ ಕ್ರೂಸ್ ಹತ್ತಿದ್ವಿ. ಸೊ ಇದು ನಮ್ಮದು ಒನ್ ಡೇ ಟೂರ್ ಪ್ಯಾಕೇಜ್ ಆಗಿತ್ತು. ಆ್ಯಂಡ್ ಕ್ರೂಸ್ ಹತ್ತಿದ ಮೇಲೆ ಕ್ರೂಸ್ ಒಳಗೆ ಸಣ್ಣ ಸಣ್ಣದ ಹಳ್ಳಿ, ಬೇರೆ ಬೇರೆ ವಿಲೇಜ್, ಸಿಟಿ ಎಲ್ಲ ಕಾಣಿಸೋದು. ಆಮೇಲೆ ಬಿಲ್ಡಿಂಗ್ಸ್ ಎಲ್ಲ ಕಾಣೋದು. ಫುಲ್ ಸೀ ದಂಡಿಗೆ ಮ್ಯಾಲೆ ಗುಡ್ಡದ ಥರ ಐತಲ್ಲ, ಮ್ಯಾಲೆ ಬಿಲ್ಡಿಂಗ್ಸ್ ಎಲ್ಲ ಕಾಣಿಸೋದು. ಭಾಳ ಮಸ್ತ್ ಕಾಣಿಸತ್ತಿತ್ತು ವ್ಯೂ ಮಾತ್ರ. ಸೊ ನಮ್ಮ ಕ್ರೂಸ್ ಒಳಗೆ ನೋಡ್ರಿ ಎಲ್ಲ ವಿಲೇಜ್ ಇದೆಲ್ಲ ಬಂದ ತಕ್ಷಣ ಎಲ್ಲರೂ ಫೋಟೋ ಎಲ್ಲ ಹೊಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರು. ಭಾಳ ಬ್ಯೂಟಿಫುಲ್ ಕಾಣತ್ತಿತ್ತು ಈ ಸೀಯಿಂದ ವಿಲೇಜಸ್ ಎಲ್ಲ. ಇಲ್ಲಿಂದನ ಒಂಥರ ವ್ಯೂ ಕಾಣಿಸ್ತತಿ, ಮತ್ತು ವಿಲೇಜ್ಗೆ ಹೋಗಿ ಸೀ ನೋಡಿದ್ರೆ ಅದು ಒಂಥರ ವ್ಯೂ ಕಾಣಿಸ್ತತಿ. ಸೊ ಈ ಟೂರ್ ಪ್ಯಾಕೇಜ್ ಮಾತ್ರ ಭಾಳ ಬ್ಯೂಟಿಫುಲ್ ಇತ್ತು. ಲೈಕ್ ಆ್ಯಕ್ಟಿವ್ ವಾಲ್ಕೆನೋ ನೋಡಿದ್ವಿ, ಆಮೇಲೆ ಹಾಟ್ ಸ್ಪ್ರಿಂಗ್ಸ್ ನೋಡಿದ್ವಿ, ಒಂದು ಐಲ್ಯಾಂಡ್ ನೋಡಿದ್ವಿ. ಸೊ ವರ್ತ್ ಇತ್ತು ಈ ಪ್ಯಾಕೇಜ್. ಸೊ ಅದು ಮುಗಿಸ್ಕೊಂಡು ವಾಪಸ್ ನಾವು ನಮ್ಮನ್ನೆಲ್ಲೇ ಡ್ರಾಪ್ ಮಾಡಿದ್ರಲ್ಲ ಅಲ್ಲೇ ಬಂದ್ವಿ. ಅಲ್ಲಿ ಬಂದಮೇಲೆ ವಾಪಸ್ ನಮ್ಮನ್ನು ಬಸ್ ಕಾರ್ ಒಳಗೆ ಬಂದು ನಮ್ಮನ್ನು ಪಿಕ್ ಮಾಡ್ಕೊಂಡು ವಾಪಸ್ ನಮ್ಮನ್ನು ಹೋಟೆಲಿಗೆ ಹೋಗಿ ಕರ್ಕೊಂಡು ಹೋಗಿಬಿಟ್ರೆ. ಪಿಕಪ್ ಡ್ರಾಪ್ ಅವ್ರದ್ದು ಇತ್ತು. ಸೊ ಇದಾಗಿತ್ತು ನಮ್ದು ಡೇ ತ್ರೀ. I hope ನೀವೆಲ್ಲರೂ ಈ ವಿಡಿಯೋ ಎಂಜಾಯ್ ಮಾಡಿರಿ ಅನ್ಕೋತೇನೆ. ಸೊ ನಾವು ಡೇ ಫೋರ್ ಒಳಗೆ ಏನೇನು ಮಾಡಿದ್ವಿ ಅಂತೆಲ್ಲ ನೋಡ್ಬೇಕಂದ್ರೆ ನಂದು ನೆಕ್ಸ್ಟ್ ವಿಡಿಯೋ ನೋಡಿರಿ. Until then, bye bye, take care.